ಶಿವ ಮಲ್ಲಯ್ಯ, 7 ಕೋಟಿ 7 ಕೋಟಿ ಮಲ್ಲಯ್ಯ. ಯಾರಿದ್ರಿ ವಾ ತಾಯಿ?
ಯಾರೀ? ಯಾರು ಬೇಕಾಗಿತ್ರಿ?
ಯಜಮಾನ್ರ ಅದಾರ ತಾಯಿ?
ಕರಿತೀನಿ ತಡ್ರಿ.
ಹ್ಞೂ ಹ್ಞೂ ಕರೀರಿ ವಾ ತಾಯಿ.
ರೇ, ಯಾರೋ ಕರಾತಾರ ನೋಡ್ರಿ.
7 ಕೋಟಿ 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 ಚಂಗಮಲವು.
ಯಾರು?
ಯಾರೋ ಬಂದಾರ ನೋಡ್ರಿ.
ಗೊರಪ್ಪಜ್ಜ ಬಾ ಒಳಗೆ.
ಹ್ಞೂ ಅಯ್ಯಪ್ಪ ಬಂದೆ.
ಮಕ ತಕೊಂಬರ್ತೀನಿ, ಕುಂದ್ರಿ.
ಹ್ಞೂ ಶಿವ ಮಲ್ಲಯ್ಯ.
ತೋರಿ.
ಅಮೃತ ಚಾ ಮಾಡ್ಕೊಂಬ.
ಮಾಡ್ತೇನೆ.
ಅಜ್ಜ ಡೋರ್ ಹಾಕ್ತ.
ಅವ್ವಾರ ಎಲ್ಲಿಗಾರಪ್ಪ?
ಹಳ್ಳಿಗೆ ಹೋಗ್ಯಾರ ಅವ್ರು.
ಹಳ್ಳಿ ಹೋಗ್ಯಾರ. ಮದುವೆ ಆತು ಹೇಳಲಿಲ್ಲ, ಏನು ನಮಗೇನು ಸುದ್ದಿನೇ ಹೇಳಿಲ್ಲಪ್ಪ ನೀನು.
ಮದುವೆ ಜವಾಬ್ದಾರಿ ಎಲ್ಲ ಅವ್ವನ ತೊಗೊಂಡಿದ್ದಾಳೆ. ಯಾರಿಗೆ ಹೇಳ್ಬೇಕು ಯಾರಿಗೆ ಬಿಡ್ಬೇಕು ಆಕೆ ಅಡ್ಡ ಗೊತ್ತಿತ್ತು, ನನಗೇನೋ ಗೊತ್ತಿದ್ದಿಲ್ಲ ಅಜ್ಜ. ನನ್ನ ಅವಸರದಾಗ ಆಗ್ಬಿಡ್ತು ಮದುವೆ.
ಅಡ್ಡಿಲ್ಲಪ್ಪ, ಕಣ್ಣೆ ಚಲೋ ಐತಿ. ಆರಾಮದಿಯಾ ತಾಯಿ?
ಆರಾಮದೇನ್ರಿ.
ಯವ್ವ ತವ್ರ ಮನ್ಯಾಗ ಎಲ್ಲಾರು ಆರಾಮದ ತಾಯಿ? ಹಾಂ.
ಮೈ ತುಂಬ ಸೊಕ್ಕ ಐತ್ರಿ ಹೆಣ್ಮಕ್ಳಿಗೆ, ನನಗೆ ಕಿಮ್ಮತ್ತ ಕೊಡೋದಿಲ್ಲ ರೀ ಆಕಿ. ನಿಮಗೆ ಕೊಡ್ತಾಳೇನ್ರಿ?
ಯಪ್ಪ, ನಿಮ್ಮ ಹೆಣ್ಮಕ್ಳು ನಿನಗೆ ಕೊಡ್ಲಿಕ್ಕೆ ನಮಗೆ ಕೊಡ್ಲಿಕ್ಕೆ ಅಷ್ಟೋ ಕಿಮ್ಮತ್ತು, ನಿನಗೆ ಕೊಡ್ಬೇಕು ಕಿಮ್ಮತ್ತು. ಹಾಂ, ಈಗಾರ ಆಗಲ್ಲ ಚಲೋ ಇದಿರಲ್ಲ.
ನನ್ನ ಜೋಡಿ ಸಂಸಾರ ಮಾಡೋಕೆ ಒಲ್ಲೆ ಅನ್ನತ್ತಾಳ್ರಿ ಅಜ್ಜ.
ಯಪ್ಪ, ಮೊದಲು ಹಂಗೆ ಅಂತಾರ, ಏನು ಒಂದೆರಡು ಸೀಟ್ನಾಗ ಹಚ್ಕೋಬೇಡ್ರಿ ಅವರು ನೀವು ಒಂದೆಲ್ಲ ಸಂಬಸ್ ಒಂದು ಮುಂದೆ ಭಗವಂತನ ನ್ಯಾಮಸ್ಮರಣೆ ಮಾಡ್ಕೊಂತ ಹೇಳ್ಕೊಂತ ಚಲೋ ಅಂತ ಮಾಡ್ಕೊಂತ ಹೋರ್ಯಪ್ಪ.
ನೀನೋ ಒಬ್ಬನ ನೋಡಿ ಸುದ್ದಿ ಮಾಡವಂದ್ರೆ ಅಜ್ಜ. ಹಿರಿಯರು ಮುಗಿದ್ರಲ್ಲ, ಹಿರಿಯರ ಮಾತು ಕೇಳಲಕ್ಕಿ.
ಯಪ್ಪ, ಹಿರಿಯರು ಕೂಡಿಸಟ ಏನು ನಾಲ್ಕು ಮಂದಿ ಬುದ್ಧಿ ಬಲ್ಲವ್ರನ್ನಟ್ ಕೂಡಿಸಿ ಏನಾಟ್ ಹೇಳಸ ಚಲೋ ಆಕತ್ತೆ, ಒಳ್ಳೇದಾಗತ್ತೆ. ಅದ ಮುಂದೆ ಏನು ಕೆಟ್ಟದ್ದನ್ನು ಅಟ್ಟು ಉಂಡಾವ್ ಜಾನ್ ಅಂತಾರೆ, ಅದಕ್ಕಿಂತ ಒಳ್ಳೇದೇನಪ್ಪ ತಂದೆ. ಗಟ್ಟಿಯಾಗಿ ಗಟ್ಟಿಯಾಗ ನಿನಗೆ ಭಗವಂತ ಬೆಟ್ಟಕ್ಕನ ಗಟ್ಟಿ ಮನಸ್ಸಿನಿಂದ ಗಟ್ಟಿ ಧೈರ್ಯ ಮಾಡ. ದೇವ್ರ ಮೈಲಾರಲಿಂಗಪ್ಪ ನಡೆಸಿ 7 ಕೋಟಿ 7 ಕೋಟಿ ಚಂಗ್ ಮಲೋ ಚಂಗ್.
7 ಕೋಟಿ 7 ಕೋಟಿ 7 ಕೋಟಿ
ಬಾಕಲ ತೆಗಿತೀನಿ.
7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ 7.
ಏನಪ್ಪ ಚೇತನ, ಜಾಬ್ ಆತಂತಲ್ಲ?
ಈಗ ಜಾಯ್ನಿಂಗ್ ಲೆಟ್ರ್ ಬಂದತ್ರಿ.
ಜಾಬ್ ಮಾಡವ ಅಂದಂಗೆ ಆತು.
ಅಪಾಯಿಂಟ್ ಆದ್ಮೇಲೆ ಮಾಡಬೇಕಲ್ರಿ.
ಅಪಾಯಿಂಟ್ ಕ್ಯಾನ್ಸಲ್ ಆದ್ರೆ
ಈ ಅಂಜಿಕೆ ಹೇಳಕ್ಕೆ ಹೋಗ್ಬೇಡ್ರಿ ನನಗೆ.
ಮಗಳ ಸಂಬಂಧ ಏನಾರ ಮಾಡ್ಬೇಕಲ್ಪ. ನೀ ಮಾಡು ತಪ್ಪಿನ ಮುಂದೆ ನಂದೇನು ದೊಡ್ಡ ತಪ್ಪು ಅನ್ಸೋದಿಲ್ಲ ಇದು.
ನಿಮ್ಮ ಮಗಳಿಗೆ ಹೇಳ್ರಿ, ನನಗೆ ಬಂದು ಹೇಳಿದ್ರ ಏನೈತಿ?
ಕೈ ಮುಗಿದು ಕೇಳ್ಕೊತೀನಿ, ಇದನ್ನ ಇಲ್ಲೇ ನಿಲ್ಲಿಸ್ಬಿಡು.
ಇಲ್ಲ ಅಂದ್ರೆ
ಮನೆಗೆ ಹೊಕ್ಕ ಬಿಡ್ತೀನಿ ನೋಡ್ತಮ್ಮ.
ಬಡದ್ರ ಪ್ರೀತಿ ಕಡಿಮೆ ಆಗೋದಿಲ್ಲ, ಇನ್ನೂ ಜಾಸ್ತಿನ ಆಕತಿ.
ಮದುವೆ ಆಗೈತ್ಲಾಕಿದ
ಅದು ನಿಮ್ಮ ಲೆಕ್ಕದಾಗ ಮನಸ್ಸಿಲ್ಲ ಆಗ್ಯಾಳ, ನಿಮ್ಮ ಮನಸ್ಸು ನೋಯಿಸ್ಬಾರ್ದಂತ ಹೇಳಿ.
ಮತ್ತು ಮುಗಿತಲ್ವ? ನನ್ನ ಮನಸ್ಸಿಗೆ ಯಾಕೆ ಇಷ್ಟು ನೋವು ಕೊಡಕತ್ತೀರಿ? ನನ್ನ ಮಗಳು ಸಾಕ್ಬೇಕಾದ್ರೆ ಇಷ್ಟು ಕಷ್ಟಪಟ್ಟಿಲ್ಲ. ಆಕಿನ ಮದುವೆ ಮಾಡ್ಬೇಕಾದ್ರೆ ಇಷ್ಟು ಹಣಗಳೈತೆ ನೋಡು.
ಹಂಗಲ್ಲಿ ಹಿಡಿಯಂಗೆ ಮಾಡಿದ್ ನೀವಲ್ಲ,
ಅದ ನಿಮ್ಮ ಅಕ್ಕ ತಂಗಿರ ಬಾಳದಾಗ ಇದ್ರ ಹ್ಞೂ ಅಂತಿದ್ದೆ ನೀನು.
ನನಗೆ ಅಕ್ಕಂಗ್ಯಾರ ಇಲ್ಲ.
ಮತ್ತೆ ಹಂಗೆ ಗೊತ್ತಾಗ್ಬೇಕು ಹೇಳಿ ನಿನ್ ತ್ರಾಸು. ನೋಡಪ್ಪ, ರೊಕ್ಕ ಬೇಕಾದ್ರೆ ಕೊಡ್ತೀನಿ, ನೀನು ಜಾಬನ ಇದಕ್ಕಿಂತ ದೊಡ್ಡ ಜಾಬಿಗೆ ರಿಕಮೆಂಡ್ ಮಾಡ್ತೀನಿ, ತೊಗೊಂಡು ಆರಾಮಿರು.
ಅಷ್ಟು ಪವರ್ ನಿಮಗಿತ್ತಂತಂದ್ರೆ ನನಗೆ ನೌಕರಿ ಕೊಡಿಸಿ ನಿಮ್ಮಗಳನ್ನ ಕೊಟ್ಟು ಲಗ್ನ ಮಾಡ್ಬೇಕಾಗಿತ್ತಲ್ಲ.
ಜಾತಿ ಒಂದ ಅಲ್ಲಲ್ಪ, ನಿಂದ ಬೇರೆ ನಂದ ಬೇರೆ. ಊರಾಗ ನಾಲ್ಕು ಮಂದ್ಯಾಗ ನಾನು ಹಿರಿಯತನ ಹೇಳಕ್ ಹೋಗ್ತೀನಿ. ನಮ್ಮ ಮನೆಯೊಳಗೆ ತಪ್ಪಿಟ್ಕೊಂಡು ಇನ್ನೊಬ್ರಿಗೆ ಬುದ್ಧಿ ಹೇಳಕ್ಕಾಗತ್ತನ?
ಈ ಪ್ರೀತಿಗೆ ಯಾವ ಜಾತಿನೂ ಅಡ್ಡ ಬರುದಿಲ್ರಿ.
ನೋಡಪ್ಪ, ಎಲ್ಲಾರು ತಿಳ್ಕೊಳಕತ್ತಾರ ಮುಂದೆ ಜಾತಿ ಅನ್ನೋದೇ ಇರುದಿಲ್ಲ. ಜಾತಿ ಒಂದ ಮಾನವ ಜಾತಿ ಅಂಥೇಳಿ. ಜಾತಿ ಬಿಟ್ಟು ಜಾತಿ ಮದುವೆ ಆಗಿಬಿಟ್ರೆ ಎಲ್ಲ ಜಾತಿ ಮುಗಿದು ಹೊಕ್ಕೋ ಅಂತ ತಿಳ್ಕೊಂಡ್ರ ಹಂಗಾಗೋದಿಲ್ಲ ಅದು. ಮೊದ್ಲಿನಕಿನ್ನ ಈಗ ಜಾತಿ ಐತಿ ಜಾಸ್ತಿ ಆಗಿದ್ದು. ನೋಡ್ಬೇಕ್ರ ನೀನು, ಜಾತಿಗೊಂದು ಸಂಘ, ಜಾತಿಗೊಂದು ಬಣ್ಣ, ಜಾತಿಗೊಂದು ಧ್ವಜ, ಜಾತಿಗೊಂದು ಜಾತ್ರೆ, ಜಾತಿಗೊಂದು ಬ್ಯಾಂಕ್, ಇನ್ನೂ ಹೇಳ್ಕೊಂತವ್ರು ಭಾಳ ಅದಾವ ಇವು. ಅವ್ರವ್ರ ಜಾತಿ ಅವ್ರವ್ರಿಗೆ ಶ್ರೇಷ್ಠ ಆಗಕತ್ತೈತಿ. ಯಾರೂ ಜಾತಿ ಐತಿ ಮಾಡಂಗಿಲ್ಲ, ಜಾತಿ ಬಿಡೋಂಗಿಲ್ಲ.
ನೋಡ್ರಿ, ನನಗೇನು ಗೊತ್ತಿಲ್ಲ, ನಾವು ಲಗ್ನ ಆಗಾರ.
ಏನೋ ನೀನು ನೋವು ಬಾಯ್ ಮತ್ತೆ ಹೇಳಿ ಕೇಳಂಗಿಲ್ಲ, ತಿಳಿತೈತಿಲ್ಲ ನಿನಗೆ? ಹಾ ಪಡಿಸಿ ಮಗನ, ನಿಂತು ಹೊಯ್ಕೊಳಕತ್ತೇನಿ, ಬಿಟ್ಟು ಬಿಡು ಬಿಟ್ಟು ಬಿಡು ಅಂತಂದ್ರೆ ಆ ಟೈಪ್ಸ್ ಏನ್ಲೇ? ಹಿರಿಯರು ಕೂಡಿಸಿ ಕಂಬ ಕಟ್ಟಿ ಕಾಲು ಮರಿಗಿಲಿ ಬಡಿಸಿನಿ ಅಂದ್ರೆ ಅವಾಗ ಗೊತ್ತಾಗತ್ತ ಮಗ ನಿನಗ.
ಆದ್ರೂ ನೀವು ನನಗೆ ಬಡಿಬಾರ್ದಾಗಿತ್ತ.
ಕಾಲು ಮರಿ ತೊಗೋಬೇಕು ನಿಮಗ, ತಿಳಿಸಿ ಹೇಳಿದ್ರೆ ಕೇಳ್ತಿದ್ದಿ. ನನ್ನ ಮಗಳು ಇನ್ ಮ್ಯಾಗ ಫೋನರ ಮಾಡ್ಲಿ, ನಿನ್ನ ಬಾ ಅಂತರ ಕರೀಲಿ, ನೀ ಮಾತ್ರ ಮಿಸ್ಗುವಂಗಿಲ್ಲ. ಮಿಸ್ಗಿದಿ ಗಿಸ್ಗಿನ ಯಾತ್ರ ನೀನು.
ರೊಕ್ಕ ಕೊಡ್ರಿ, ಬಿಟ್ಟು ಬಿಡ್ತೀನಿ.
ಗೊತ್ತಲೇ ನಿಮ್ಮ ಕಚ್ಚಡ ಬುದ್ಧಿ. ಅಕೌಂಟ್ ನಂಬರ್ ಹೇಳ, RTGS ಮಾಡ್ತೀನಿ. ಎಷ್ಟು ಬೇಕು?
ನೀವ ಹಾಕ್ರಿ.
ಎಷ್ಟು ಬೇಕು?
ನಿಮ್ಮ ಮಗಳ ಬೆಲೆ ಎಷ್ಟಾಗತ್ತ ಅಷ್ಟ.
ಬೆಲೆ ಅಂದೆ ಅಂದ್ರೆ ಬಾಯ ಬೂಟ ಇಡ್ತೀನಿ. 2 ಲಕ್ಷ ಹಾಕ್ತೀನಿ, ಅಕೌಂಟ್ ನಂಬರ್ ಹಾಕ. ಲೇ ಕಣ್ಣಿ ಕಂಡಿ ಕಲಾಸ ಮಗನ,
ಊರ ಬಿಡ್ತೀನಿ, ಯಾಕೆ ಚಿಂತೆ ಮಾಡ್ತೀರಿ ತಗೋರಿ. ಇದನ್ನ ಮೊದ್ಲ ಮಾಡಿದ್ರೆ ಮುಗಿದು ಹೊಕ್ಕಿತ್ತಲ್ಲ.
ಮೊದ್ಲ ಕೇಳಿದ್ನಲ್ಲೇ ನಿನಗೆ.
ಸಡನ್ಲಿ ಕೇಳಿದ್ರೆ ಕೊಡ್ತಿದ್ದಿಲ್ಲಲ್ರಿ, ಅದಕ್ಕೆ ನಾಟಕ ಮಾಡಿದೆ.
ನಂಬರ್ ಡಿಲೀಟ್ ಮಾಡೋದನ್ನ
ಮಾಡ್ತಾನೆ ಬಿಡ್ರಿ,
ನನ್ನ ಎದುರಿಗೆ ಮಾಡು.
ಮಾಡಿ ನೋಡ್ರಿ.
ಹೊಡಿಬಾರ್ದಾಗಿತ್ತು. ನೌಕರಿ ತಗೊಂಡು ಚಲೋ ಹುಡುಗಿ ಜೊತೆ ಆರಾಮ್ ಜೀವನ ಕಳಿ. ಹೋಗ್, ಬರ್ತೇನೆ ನಾನು.
ಹಲೋ, ಎಲ್ಲಿದೆ? ಕುಡಿಸ್ಲೆ ಕುಡಿಸ್ಲೆ ಅಂತಿದ್ದಲ್ಲ, ಬಾ.
ಚಾ.
ತವ್ರ ಮನೆಗೆ ಹೋಗ್ಕಿನ.
ಯಾಕ್ರಿ ರಾತ್ರಿ ನಾ ಏನರ ತಪ್ಪಾಗಿ ನಡ್ಕೊಂಡೇನ್ರಿ?
ನಡ್ಕೊಂಡಿಲ್ಲ, ನಡ್ಕೋತೀರಂತ ಹೇಳಿ ಸೇಫ್ಟಿಗೆ ಹೊಂಟೀನಿ.
ಇನ್ನು ಮುಂದೆ ಕುಡಿಯಂಗಿಲ್ಲ ರೀ.
ನಿಮಗೆ ಕುಡಿಬೇಡ ಅಂತ ನಾ ಹೇಳಿಲ್ಲ, ಅದು ನಿಮ್ಮ ಇಷ್ಟ, ನಿಮ್ಮ ಜೀವನ.
ಯಾವಾಗ ಹೊಳ್ಳಿ ಬರ್ತೀರಿ?
ಬರ್ತೇನಂತ ನಂಬಿಕೆ ಐತಿ ನಿಮ್ಗೆ?
ಆ ಕಡೆಯಿಂದ ಆ ಕಡೆ ನಿಮ್ಮ ಚೇತನ ಕಡೆ ಹೋಗ್ತೀರೇನು ರೀ? ತಪ್ಪು ಮಾಡಿದ್ನಂದ್ರೆ ಬೈರಿ, ಹಿಂಗೆ ಹಿಂಗೆ ಬಿಟ್ಟು ಹೋಗ್ಬ್ಯಾಡ್ರಿ ಅಮೃತ.
ಅಪ್ಪಾರ ಏನಾರ ಫೋನ್ ಮಾಡಿದ್ರೆ ನೀವೇ ಕಳ್ಸೀನಂತ ಹೇಳ್ರಿ. ಜೀವ ಭಾಳ ನೆನ್ಸಾತಿತ್ತು, ಅದಕ್ಕೆ ಒಂದೆರಡು ದಿವಸ ಇದು ಬರ್ರಿ ಅಂತೇಳಿ ಕಳ್ಸೀನಂತ ನೀವೇ ಹೇಳ್ರಿ. ನಿಮ್ಮಿಂದ ದೊಡ್ಡ ಉಪಕಾರ ಆಗ್ತೈತಿ.
ಹಂಗೆ ಅನ್ಲ್ರಿ, ನೀವು ಮನಸ್ಸೇ ಇಲ್ಲಲ್ರಿ.
ನಿಮ್ಮ ಕೈ ಮುಗಿದು ಕೇಳ್ತೇನೆ,
ಕೈ ಮುಗಿದೇನು ಬ್ಯಾಡ್ರಿ. ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರಲ್ರಿ.
ಬೇಡ.
ಹಾಂ ಗೊತ್ತದ, ನೀವು ಹಾಕಿರಿ.
ನಾ ಅಲ್ಲಿ ಹೋಗಿನಂತ ನೋಡಕ್ಕೆ ಬರಬೇಡ್ರಿ.
ಅವಾಗವಾಗ ಫೋನ್ ಮಾಡ್ರಿ, ನಡಿತೈತಿ.
ಸಿಮ್ಮ ಚೇಂಜ್ ಮಾಡಾಕತ್ತೀನಿ ರೀ,
ಓ.
ಬರ್ತೀನಿ ರೀ.
ಕತ್ಲೊಳಗ ನಿಂತು ನೆರಳು ಹುಡುಕೋ ಕಾಲ ಬಂದೈತಿ. ಎಲ್ಲೇ ಹೋದ್ರೂ ಅವಳ್ದ ನೆನಪು ನನಗ ಕಾಡೈತಿ.